Hi friends, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ಉತ್ತರ ಕರ್ನಾಟಕ ಸ್ಪೆಷಲ್ ಬದನಿಕಾಯಿ ಬರ್ತಾ ಹೆಂಗೆ ಮಾಡೋದಂತ ಹೇಳಿ ತೋರ್ಸಾತೀನಿ. ನಾನು ಎರಡು ಚಾನಲ್ ಅದಾವು, ಒಂದು Nishchita MS vlog channel, ಇನ್ನೊಂದು Nishchita MS ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಫಸ್ಟ್ ನಾನು ಬಾಳಗಿಗೆ ಒಂದು 3ರಿಂದ 4 ಚಮಚದಷ್ಟು ಎಣ್ಣೆ ಹಾಕ್ಕೊಳತ್ತೀನಿ. ಎಣ್ಣೆನ ಸ್ವಲ್ಪ ನಾನು ಜಾಸ್ತಿನ ಹಾಕೋತೀನಿ. ನೆಕ್ಸ್ಟ್ ಎಣ್ಣೆ ಒಂಚೂರು ಲೈಟಾಗಿ ಕಾದ್ಮೇಲೆ ನಾ ಇದಕ್ಕೆ ದೊಡ್ಡ ದೊಡ್ಡದಾಗಿ ಕ್ಯೂಬ್ ಶೇಪ್ನಾಗ ಕಟ್ ಮಾಡ್ಕೊಂಡಂತ ಒಂದು 4 ಬದನಿಕಾಯಿನ ಹಾಕ್ಕೊಳತ್ತೀನಿ. ಸ್ವಲ್ಪ ದೊಡ್ಡ ಇದ್ದಿದ್ದು ತೊಗೋರಿ ಬದ್ನಿಕಾಯಿ, ಅಂದ್ರೆ ಬರ್ತಾ ಭಾರಿ ಟೇಸ್ಟ್ ಅಂದ್ರೆ ಟೇಸ್ಟ್ ಆಗ್ತೈತಿ. ಸೊ ಅಷ್ಟು ಬದ್ನಿಕಾಯಿನ ಹಾಕ್ಕೊಂಡು ಎಣ್ಣೆ ಒಳಗೆ ಚಲೋತ್ನಂಗೆ ಫ್ರೈ ಮಾಡ್ಕೋಬೇಕು. ಇವನ್ನ ಫುಲ್ ಸ್ಮ್ಯಾಶ್ ಆಗಬೇಕು, ಅಲ್ಲಿ ಮಟಾನು ಬದ್ನಿಕಾಯಿನ ಫ್ರೈ ಮಾಡೋಣಂತ. ಬರ್ರಿ ನಾ ಬದ್ನಿಕಾಯಿನ ಫ್ರೈ ಮಾಡ್ಕೊಂಡು ನಿಮ್ಗೆ ಸಿಗ್ತೇನಂತ. ಬದ್ನಿಕಾಯಿ ಒಂದು 75%ನಷ್ಟು ಬೆಂದಾವ ಅಂದಾಗ ನೆಕ್ಸ್ಟಿಗೆ ನಾವು ಇದಕ್ಕೆ ಟೊಮ್ಯಾಟೊನ ಹಾಕ್ಕೊಳ್ಳೋಣಂತ. ನಾನು 4 ಬದ್ನಿಕಾಯಿಗೆ 3 ಟೊಮ್ಯಾಟೊನ ದೊಡ್ಡ ದೊಡ್ಡದಾಗಿ ಹೋಳು ಮಾಡಿ ಹಾಕ್ಕೊಳತ್ತೀನಿ. ಇವನು ಕೂಡ ಎಣ್ಣೆ ಒಳಗನ ಚಲೋತ್ನಂಗೆ ಫ್ರೈ ಆಗಬೇಕು. ಎಕ್ಸ್ಟ್ರಾ ಎಣ್ಣೆ ಏನು ಹಾಕ್ಕೊಳತ್ತಿಲ್ಲ, ಫಸ್ಟಿಗೆ ಏನು ಎಣ್ಣೆ ಹಾಕ್ಕೊಂಡಿದ್ದಿಲ್ಲ ಅದ ಎಣ್ಣೆ ಒಳಗನ ಫ್ರೈ ಮಾಡ್ತೀನಿ. ಮತ್ತು ಒಂದು ಗಡ್ಡಿಯಷ್ಟು ನಾನಿಲ್ಲೇ ಬೆಳ್ಳುಳ್ಳಿ ಪೀಸ್ನ ಹಾಕೋತೀನಿ. ಚಲೋತ್ನಂಗೆ ಒಂದು ಸಲ ಮಿಕ್ಸ್ ಮಾಡೋಣಂತ. ನೆಕ್ಸ್ಟ್ ಒಂದು ಪ್ಲೇಟ್ನ ಮುಚ್ಚಿ ಇದನ್ನು ಸ್ಟೀಮ್ನಾಗ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣಂತ. ನೆಕ್ಸ್ಟ್ ಆಮೇಲೆ ಚಲೋ ಟೊಮೆಟೊ ಬೇಯೋ ಮಟ್ಟ ಬೇಯಿಸ್ಕೊಳ್ಳೋಣ. ಬರೀ ಟೊಮೆಟೊ ಬೆಂದಾವನ ನೋಡೋಣಂತ. ಭಾರಿ ಮಸ್ತ್ ಅಂದ್ರೆ ಮಸ್ತ್ ಕ್ವಿಕ್ಕಾಗಿ ಈಸಿಯಾಗಿ ರೆಡಿ ಆಗ್ತೈತಿ. ಸೊ ನೋಡ್ರಿ, ಬದ್ನಿಕಾಯಿ ಟೊಮೆಟೊ ಎಲ್ಲ ಚಲೋ ಫ್ರೈ ಆಗವ. ಈಗ ಟೊಮೆಟೊದ ಮ್ಯಾಲಿಂದ ಸಿಪ್ಪಿ ಏನಿರ್ತೈತಲ್ಲ ಅದನ್ನು ತಕ್ಕೊಳ್ಳೋಣಂತ. ಗ್ಯಾಸ್ ಆಫ್ ಮಾಡಿಕೊಂಡು ಮ್ಯಾಲಿನ ಸಿಪ್ಪಿ ತಕ್ಕೊಂಡು ನೆಕ್ಸ್ಟ್ ಬರ್ತಾನ ರೆಡಿ ಮಾಡ್ಕೊಳ್ಳೋಣಂತ. ಟೊಮೆಟೊ ಸಿಪ್ಪಿ ಎಲ್ಲ ತೆಗೆದ್ಮೇಲೆ ಒಂದು ಸ್ಮ್ಯಾಶರ್ ಹೆಲ್ಪ್ಲೆ ಇದನ್ನು ಚಲೋ ತಂಗ ಈ ಥರ ಸ್ಮ್ಯಾಶ್ ಮಾಡ್ಕೊಳ್ಳೋಣಂತ. ಚಲೋ ಬೆಂದಿದ್ವು ಅಂತಂದ್ರೆ ಮಸ್ತ್ ಈಸಿ ಆ್ಯಂಡ್ ಕ್ವಿಕ್ಕಾಗಿ ಈ ಥರ ಸ್ಮ್ಯಾಶ್ ಆಗಿಬಿಡ್ತೈತಿ ನೋಡಿರಿ. ಸೊ ಆಲ್ರೆಡಿ ನಾ ಈಗ ಒನ್ ಟೈಪ್ ಆಫ್ ಬರ್ತಾ ಮಾಡೋದನ್ನು video ನನ್ನ ಚಾನಲ್ನಾಗ ಅಪ್ಲೋಡ್ ಮಾಡೇನಿ. ಯಾರಿನ್ನ ಮಠ ನೋಡಿಲ್ಲ ಅವರು ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆ ವಿಡಿಯೋನ ನೋಡ್ಬರ್ರಿ. ವೆರೈಟೀಸ್ ಆಫ್ ಬದ್ನಿಕಾಯಿ ಬರ್ತಾ ಮಾಡ್ಬೋದು, ಅದ್ರೊಳಗೆ ಇದು ಒಂಥರ ಭಾರಿ ಟೇಸ್ಟ್ ಆಗ್ತೈತಿ. ರೊಟ್ಟಿಗೆ ಚಪಾತಿಗೆ ಮಸ್ತ್ ಕಾಂಬಿನೇಷನ್ ಆಗ್ತೈತಿ ನೋಡಿರಿ. ಸೊ ಟೊಮೆಟೊ ಹಾಕಿದ್ರಿಂದ ಒಂದು 2 ದಿನ ಅದು ಇದನ್ನು ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ಟೇಸ್ಟು ಕೂಡ ಅಷ್ಟು ಅಲ್ಟಿಮೇಟ್ ಆಗಿರ್ತೈತಿ. ಬಿಸಿ ಬಿಸಿ ರೊಟ್ಟಿಗೆ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ನೋಡಿರಿ. ಸೊ ಎಷ್ಟು ಚಲೋ ಬೆಂದತಿ ಅದಕ್ಕೆ ಅಷ್ಟು ಮಸ್ತ್ ಸ್ಮ್ಯಾಶ್ ಆತು ನೋಡಿರಿ. ಭಾಳ ಈಸಿ ಆ್ಯಂಡ್ ಕ್ವಿಕ್ಕಾಗಿ ರೆಡಿ ಆಗಿಬಿಡ್ತೈತಿ. ಒಂದು ಸೈಡ್ ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡ್ಬೋದು, ಇನ್ನೊಂದು ಸೈಡ ಬದ್ನಿಕಾಯಿ ಬರ್ತಾನ ಮಾಡ್ಬೋದು. ಚಲೋ ಸ್ಮ್ಯಾಶ್ ಆತು ನೋಡಿರಿ. ಬರ್ರಿ ಇದಕ್ಕೆ ಡ್ರೈ ಇಂಗ್ರೀಡಿಯೆಂಟ್ಸ್ನ ಹಾಕೋಣಂತ.
ಇದಕ್ಕೆ ಖಾರಕ್ಕಂತ ಹೇಳಿ ಒಣ ಖಾರದ ಪೌಡ್ರ್ ಹಾಕ್ಕೊಳತ್ತೀನಿ. ನೀವು ಸ್ಪೈಸ್ ನೋಡಿ ಹಾಕೋರಿ. ನಾ ಇಲ್ಲೇ 1.5 ಸ್ಪೂನಷ್ಟು ಖಾರ ಪೌಡ್ರ್ ಹಾಕ್ಕೊಳತ್ತೀನಿ. ಮತ್ತು ಒಂದು ಸ್ವಲ್ಪ ಅಂದ್ರೆ ಸ್ವಲ್ಪನ ನಾ ಇಲ್ಲೇ ಗರಂ ಮಸಾಲ ಹಾಕ್ಕೊಳತ್ತೀನಿ. ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕ್ಕೊಳತ್ತೀನಿ. ಓಕೆ, ನೆಕ್ಸ್ಟ್ ಇದಕ್ಕೆ ನಾನು ಮೇನ್ ಇಂಗ್ರೀಡಿಯೆಂಟ್ ಅಂದ್ರೆ ಒಂದು ಅರ್ಧ ಸ್ಪೂನ್ನಷ್ಟು ಗುರಳ್ ಚಟ್ನಿ ಹಾಕ್ಕೊಳತ್ತೀನಿ. ಸೊ ಗುರಳ್ ಪುಡಿ ಅಂತೀವಲ್ಲ, ಅದನ್ನು ಹಾಕ್ಕೊಳತ್ತೀನಿ. ನಾರ್ಮಲ್ ಏನಿಲ್ಲ, ಗುರಳನ್ನ ಫ್ರೈ ಮಾಡ್ಕೊಂಡು ಮಿಕ್ಸಿ ಮಾಡ್ಕೊಂಡಿದ್ದಷ್ಟೈತಿ, ಡ್ರೈ ರೋಸ್ಟ್ ಮಾಡ್ಕೊಂಡು. ನೆಕ್ಸ್ಟ್ ಈಗ ಉಳ್ಳಾಗಡ್ಡಿ, ಹಸಿ ಉಳ್ಳಾಗಡ್ಡಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದನ್ನು ಹಾಕ್ಕೊಳಕತ್ತೀನಿ. ಇದು ಹಾಕೊಂಡ್ರನ ಇದ್ರದ್ದು ಟೇಸ್ಟ್ ಇನ್ನೂ ಮಸ್ತಾಗಿ ಬರ್ತೈತಿ ನೋಡ್ರಿ. ಸೊ ಈಗ ಚಲೋತ್ನಂಗೆ ಮಿಕ್ಸ್ ಮಾಡಿದ್ವಿ ಅಂತಂದ್ರೆ ಬದ್ನಿಕಾಯಿ ಭರ್ತಾ ರೆಡಿ ಆಗಿಬಿಡ್ತೈತಿ ನೋಡ್ರಿ. ಸೊ ನಿಮಗೆ ಬೇಕಿದ್ರೆ ಒಂಚೂರು ಟ್ಯಾಂಗಿನೆಸ್ ಬೇಕು ಅನ್ನೋದಾದ್ರೆ ಸ್ವಲ್ಪ ಲಿಂಬೆ ಹಣ್ಣಿನ ರಸ ಹಾಕೋರಿ. ಅದರ್ವೈಸ್ ಇಷ್ಟನ್ನು ಸರ್ವ್ ಮಾಡಿರಿ. ಭಾರಿ ಮಸ್ತ್ ಅಂದ್ರೆ ಮಸ್ತಾಗಿರ್ತೈತೆ ನೋಡ್ರಿ. ಸೊ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಬದ್ನಿಕಾಯಿ ಭರ್ತಾ ರೆಡಿ ಆಗೈತಿ ನೋಡ್ರಿ.
ನೀವು ಮನೆ ಒಳಗೆ ಮಾಡ್ರಿ, ಟೇಸ್ಟ್ ಹೆಂಗಿತ್ತಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನನ್ನ ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನನ್ನ ವಿಡಿಯೋನ ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಸ ಭಾಳಷ್ಟು ಜನರ ಮಟ್ಟ ರೀಚ್ ಆಗ್ತಾವೆ ನೋಡ್ರಿ. ನನಗೆ ಸಪೋರ್ಟ್ ಮಾಡಿರಿ. Thank you.